Hi guys, good morning. ಇದು ಬಂದು ಸ್ಯಾಟರ್ಡೇ ಲಾಗ್ ಆಗಿರುತ್ತೆ. ನಾನಿವತ್ತು 10 ಓ ಕ್ಲಾಕಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಕೆಂಡ್ ಅಲ್ವಾ, ಸೊ ಇವತ್ತು ರೆಸ್ಟ್ ಡೇ. ನಾನು ಯಾವ ವರ್ಕೌಟ್ಸ್, ರನ್ನಿಂಗ್ ಏನೂ ಹೋಗಿಲ್ಲ. ಸೊ ಇವತ್ತು ಡೇನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವೆದರ್ ಮಾತ್ರ ತುಂಬ ಚೆನ್ನಾಗಿದೆ. ನಾನಿವತ್ತು ಟೆಂಪಲ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಮತ್ತೆ ನಿಮ್ಗೆ ಸಿಗ್ತೀನಿ. ಬಾಯ್. ನಾನು ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದೆ. ಸೊ ನೀವು ಲಾಸ್ಟ್ ವಿಡಿಯೋದಲ್ಲೇ ನೋಡಿದ್ದೀರ, ನಾನು ಸ್ವಲ್ಪ ಫ್ಲವರ್ಸ್ ಎಲ್ಲ ಕಟ್ ಮಾಡಿದ್ದೆ. ಇನ್ನೂ ಸ್ವಲ್ಪ ಫ್ಲವರ್ಸ್ ಎಲ್ಲ ಹಾಗಿತ್ತು ಗಿಡದಲ್ಲಿ. ಆಲ್ಮೋಸ್ಟ್ ಫ್ಲವರ್ಸ್ನೆಲ್ಲ ನಾನು ದೇವ್ರ ಪೂಜೆಗಂತಲೇ ಯೂಸ್ ಮಾಡ್ತೀನಿ. ನಾನೆಲ್ಲೋ ಆಚೆ ಹೋಗಲ್ಲ, ನಂಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾನು ಹೂವು ಎಲ್ಲ ಮುಡ್ಕೊಳ್ಳೋದೇ ಇಲ್ಲ. ಹಾಗಾಗಿ ಆಲ್ಮೋಸ್ಟ್ ಫ್ಲವರ್ಸ್ನ ನಾನು ಪೂಜೆಗೇ ಯೂಸ್ ಮಾಡೋದು. ನನ್ನ ರೂಮ್ಮೇಟ್ ಕೂಡ ನರ್ಸ್ ಆಗಿರೋದ್ರಿಂದ ಅವಳು ಅಷ್ಟೆಲ್ಲ ಮುಡ್ಕೊಂಡು ಹೋಗೋಗಿಲ್ಲ ಹಾಸ್ಪಿಟಲ್ಗೆ. ಸೊ ಈಗ ಸ್ವಲ್ಪ ಫ್ಲವರ್ಸ್ ಎಲ್ಲ ತೆಗಿತಾ ಇದ್ದೀನಿ. ಲಾಸ್ಟ್ ಟೈಮೇ ನಾನು ಯಾವ ಥರ ಪೂಜೆ ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಬೇಗ ಟೆಂಪಲ್ ಹೋಗೋದ್ರಿಂದ ನಾನು ಪೂಜೆ ವಿಡಿಯೋ ಎಲ್ಲ ಶೇರ್ ಮಾಡೋಕ್ಕಾಗಲ್ಲ. ಪೂಜೆ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ. ಈ ಥರ ಇದೆ ಇವತ್ತಿನ ಪೂಜೆ. ಸೊ ಸಿಂಪಲ್ ಆಗಿಯೇ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಏನಾದರೂ ಬಾಗಿಲಿಗೆ ಬೇರೆ ಡಿಸೈನ್ಸ್ ಎಲ್ಲ ಹಾಕಿದಾಗ ನಿಮಗೆ ತೋರಿಸ್ತೀನಿ. ನೋಡಿ, ಇವತ್ತಿಂದ ಈ ಥರ ಇದೆ ಪೂಜೆ. ಈ ಟೆಂಪಲ್ ಯಾವುದು ಅಂತ ಗೆಸ್ ಮಾಡ್ತೀರಾ? ನಮ್ಮ ಚಿತ್ರದುರ್ಗದವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ಹೌದು, ಇದು ಚಿತ್ರದುರ್ಗದಲ್ಲಿರೋ ಟೆಂಪಲ್. ನಾವು ದೇವರಿಗೆ ನಾನು ಗಿಡದಿಂದ ತೊಗೊಂಡು ಬಂದಿರೋ ಒಂದು ಫ್ಲವರು ಮತ್ತು ಈ ತುಳಸಿ ಹಾರ ತೊಗೊಂಡಿದ್ದೆ. ಇವತ್ತು ಮಾತ್ರ ನಾನು ಯಾವಾಗಲೂ ಈವ್ನಿಂಗ್ ಟೈಮೇ ಟೆಂಪಲ್ಗೆ ಬರ್ತಾಯಿದ್ದೆ. ಇವತ್ತು ಮಾತ್ರ ಬೇಗ ಬಂದೆ, ಈವ್ನಿಂಗ್ ಮಳೆ ಬರ್ಬೋದು ಅಂತ. ನೋಡಿದ್ರೆ ಇವಾಗಲೇ ಮಳೆ ಬರ್ತಾಯಿದೆ. ತುಂಬ ಜನ ಅಂದರೆ ಜನ, ಇಷ್ಟೊಂದು ಜನ ಇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇವತ್ತು ಟೆಂಪಲಲ್ಲಿ ತುಂಬ ಜನ ಇದ್ದರು. ನಾವು ಕೂಡ ಇದೇ ರೀತಿ ಎಳ್ಬತ್ತಿ ಹಚ್ಚಿ ಪೂಜೆ ಮಾಡಿದ್ವಿ. ನಮ್ಮ ಮನಸ್ಸಲ್ಲಿ ಏನಾದರೂ ಸಂಕಲ್ಪ ಮಾಡಿಕೊಂಡು 3 ವಾರ ಇಲ್ಲ 5 ವಾರ ಈ ಥರ ಎಳ್ಬತ್ತಿ ಹಚ್ಚೋದ್ರಿಂದ ನಾವು ಅಂದ್ಕೊಂಡಿರೋ ಕೆಲಸ ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ 2 ವೀಕ್ಸಿಂದ ಟೆಂಪಲಿಗೆ ಬಂದು ಈ ಥರ ಹಚ್ತಾ ಇದ್ದೀನಿ. ಈ ಟೆಂಪಲಿಗೆ ಬಂದಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಏನಿಲ್ಲ ಅಂದರೂ ಒಂದು 30-40 ಮಿನಿಟ್ಸ್ ನಾನು ಇಲ್ಲೇ ಕುತ್ಕೊಂಡ್ಬಿಟ್ಟು ಈ ವ್ಯೂ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದರಲ್ಲೂ ಈ ಮಾನ್ಸೂನಲ್ಲಿ ಈ ವ್ಯೂನ ಮಿಸ್ ಮಾಡ್ಕೊಳ್ಳೋಕ್ಕಾಗತ್ತಾ? ಸೊ ನೋಡಿ, ಇದು ಮಳೆ ಬರಲಿಕ್ಕಿಂತ ಮುಂಚೆ ಸ್ವಲ್ಪ ನಾನು ರೆಕಾರ್ಡ್ ಮಾಡಿದ್ದು. ಇದು ಮಳೆ ಬಂದಾದಮೇಲೂ ನಾನು ನಿಮಗೆ ಯಾವ ಥರ ಇದೆ ಅಂತ ಆ್ಯಡ್ ಮಾಡಿರ್ತೀನಿ ನೋಡಿ. ತುಂಬ ಸಖತ್ತಾಗಿದೆ. ಈಗಲೇ ಸ್ವಲ್ಪ ಮಳೆ ಬರ್ತಾ ಇದೆ, ಬಟ್ ಆದರೂ ಸ್ವಲ್ಪ ಇನ್ನೂ ಜೋರಾಗಿ ಮಳೆ ಬಂದು ಸ್ಟಾಪ್ ಆಗಾದ್ಮೇಲೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಮಾರ್ನಿಂಗು ನಾನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಾಗೆ ಟೆಂಪಲ್ಗೆ ಹೋಗಿದ್ದೆ. 11 ಓ ಕ್ಲಾಕಿಗೆ ಟೆಂಪಲ್ಗೆ ಹೋಗಿದ್ರಿಂದ ಬ್ರೇಕ್ಫಾಸ್ಟ್ ಇನ್ನೂ ಮಾಡ್ಕೊಂಡಿರಲಿಲ್ಲ. ಸೊ ಇವತ್ತು ಲಂಚ್ ಕೂಡ ನಿಮಗೆ ಶೇರ್ ಮಾಡೋಕ್ಕಾಗಿಲ್ಲ, because ನನಗೆ ಟೆಂಪಲಲ್ಲೇ ಪ್ರಸಾದ ಕೊಟ್ಟಿದ್ದರು, ಪಾಯಸ, ಅನ್ನ, ಸಾಂಬಾರು. ಅಲ್ಲೇ ನನ್ನ ಲಂಚೆಲ್ಲ ಮುಗಿದೋಯ್ತು. ಇವತ್ತೇ ನಂದು ಬ್ರೇಕ್ಫಾಸ್ಟ್ ಲಂಚ್ ಏನೂ ಶೇರ್ ಮಾಡೋಕ್ಕಾಗಿಲ್ಲ. ಟೆಂಪಲಲ್ಲಿ ಪ್ರಸಾದ ಎಲ್ಲ ಕೊಡುವಾಗ ತುಂಬ ಮಳೆ ಬರ್ತಿರೋದ್ರಿಂದ ಅದನ್ನೆಲ್ಲ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ನಾನಿವಾಗ ಮತ್ತೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮಾರ್ನಿಂಗ್ ನಾನು ಬೇಗ ಎದ್ದೇಳಿ ವಾಕೆಲ್ಲ ಬರಲ್ಲ. ಈವ್ನಿಂಗೇ ಆಲ್ಮೋಸ್ಟ್ ಬಂದು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ತೀನಿ. ಪ್ರತಿ ವೀಕೆಂಡು ಇದೇ ಥರ ಇರುತ್ತೆ ನನ್ನ routine. ವೀಕೆಂಡ್ಸ್ ನನಗೆ ಮನೆಯಲ್ಲೇ ತುಂಬ ಕೆಲಸ ಇರೋದ್ರಿಂದ ನಾನು ರನ್ನಿಂಗ್ ಎಲ್ಲ ಮಾಡಲ್ಲ, ಜಸ್ಟ್ ಇದೇ ಥರ ವಾಕ್ ಮಾಡ್ಕೋತೀನಿ. ನನಗೆ ಎಷ್ಟೊತ್ತು ಬೇಕನ್ಸುತ್ತೋ ಅಷ್ಟೊತ್ತು ವಾಕ್ ಮಾಡ್ಕೋತಾ ಆರಾಮಾಗಿ ಫ್ರೆಶ್ ಏರ್ನ ತಗೊಳ್ತಾ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಇದೇ ಥರನೇ ಈವ್ನಿಂಗ್ ಬಂದ್ಬಿಟ್ಟು ಇಲ್ಲೆಲ್ಲ ಓಡಾಡ್ತಾ ಇರ್ತೀನಿ. ಇವತ್ತು ಮಳೆ ಬರ್ತಿರೋದ್ರಿಂದ ಇಲ್ಲಿ ಯಾರೂ ಇಲ್ಲ, ರೆಗ್ಯುಲರಾಗಿ ತುಂಬ ಜನ ಇರ್ತಾರೆ. ಇವತ್ತು ಚಿತ್ರದುರ್ಗದಲ್ಲಿ ತುಂಬ ಮಳೆ ಇದೆ. ನಾನು ಕೂಡ ಮಳೆ ಬರುತ್ತೆ ವಾಕ್ ಹೋಗೋಕ್ಕಾಗಲ್ಲ ಅಂದ್ಕೊಂಡೆ, ಬಟ್ ಸ್ವಲ್ಪ ಈಗ ಕಡಿಮೆ ಆಗಿರೋದ್ರಿಂದ ನಾನು ಈಗ ವಾಕ್ ಬಂದಿದ್ದೀನಿ. ಆದರೂ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿದೆ, ನಿಮಗೆ ಕ್ಯಾಮ್ರಲ್ಲಿ ಅಷ್ಟು ಕ್ಯಾಪ್ಚರ್ ಆಗಿಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಆಚೆ ಮಾತ್ರ ವೆದರು. ನಾನು ಮಾತ್ರ ತುಂಬ ಎಂಜಾಯ್ ಮಾಡ್ಕೊತ ವಾಕ್ ಮಾಡ್ತಾ ಇದ್ದೀನಿ. ಆ ವಾಕೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಒಂದು ರೌಂಡ್ ಮಳೆ ಬಂದೇ ಬಿಡ್ತು. ಸೊ ನೋಡಿ, ನಾನು ಫಸ್ಟ್ ಮಾನ್ಸೂನ್ ಮಳೇಲಿ ಇಷ್ಟಾದರೂ ನೆನೀತಾ ಇದ್ದೀನಿ, ಬಟ್ ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಪುಟ್ಟ ಪುಟ್ಟ ಹನಿ ಬೀಳ್ತಾ ಇದೆ. ನಾನು ಅದನ್ನೇ ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ, ಯಾಕಂದರೆ ರೆಗ್ಯುಲರಾಗಿ ನಾನು ಆಚೆನೇ ಬರಲ್ಲ. ನಂಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಯಾವಾಗಲೂ ಮನೆಯಲ್ಲೇ ಇರ್ತೀನಿ. ನಂಗೆ ಮಾನ್ಸೂನ್ ಅಂದ್ರೇ ತುಂಬ ಇಷ್ಟ. ಈ ತಂಪು ಗಾಳಿ, ಚಿಕ್ಕ ಚಿಕ್ಕ ಬೀಳೋ ಹನಿಗಳು ತುಂಬ ಚೆನ್ನಾಗಿರುತ್ತೆ. ವಾಕೆಲ್ಲ ಮುಗಿಸಿ ನಾನು ಈ ಥರ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀನಿ ಇಲ್ಲಿ.
This Saturday ನನ್ನ routine ಈ ಥರ ಇತ್ತು. ಮತ್ತು ನಾನು ಈ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನಾನೀಗ ಸಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನನ್ನ ಮನೆ ಪಕ್ಕ ಬಿಟ್ಟಿರೋ ಬಳ್ಳಿ, ಖಾಲಿ ಸೈಟ್ ಇದೆಯಲ್ಲ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಅದಕ್ಕೆ ಕ್ಯಾಪ್ಚರ್ ಮಾಡಿಕೊಂಡೆ ಸ್ವಲ್ಪ. ಸಂಡೇ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ನಾನು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಿಮಗೆ ರಾಗಿ ಮಾಲ್ಟ್ ಮಾಡಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್ ಹಾಕಿ ತೋರಿಸಿದೆ ಅನಿಸುತ್ತೆ. ಇವತ್ತು ನಾನು ಬೇರೆ ಥರ ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ರಾಗಿ ಮಾಲ್ಟಲ್ಲಿ ನಾನು ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಮಾಡ್ಕೋತೀನಿ. ಡೈಲಿ ಒಂದೇ ಥರ ಕುಡಿಬೇಕು ಅಂತಂದರೆ ಬೋರ್ ಅನಿಸುತ್ತೆ ಅಲ್ವಾ, ಸೊ ಅದಕ್ಕೆ ನಾನು ಬೇರೆ ಥರ ಮಾಡ್ಕೋತಾ ಇದ್ದೀನಿ.
ಸೇಮ್ ಅದೇ ಥರನೇ ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ಅದನ್ನೆಲ್ಲ ಒಂದು ಬೌಲಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ರೆಗ್ಯುಲರಾಗಿ ಮಾಡೋ ಥರನೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಹತ್ರ ಸ್ವಲ್ಪ ಮಜ್ಜಿಗೆ ಇತ್ತು. ಸೊ 2 ಗ್ಲಾಸ್ಗೂ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ನಾವು ಆಲ್ರೆಡಿ ಮಾಡಿಟ್ಟಿರೋ ರಾಗಿ ಮಾಲ್ಟನ್ನ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಮತ್ತು ಬಾಡಿಗೆ ತಂಪು ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ವಾರದಲ್ಲಿ 2 ಸಲ ಆದರೂ ಈ ಥರ ರಾಗಿ ಮಾಲ್ಟನ್ನ ಮಾಡ್ಕೊಂಡು ಕುಡಿತೀನಿ. ನನ್ನ ಹತ್ರ ಇವತ್ತು ಹೇರ್ ಆಯಿಲ್ ಖಾಲಿ ಆಗಿತ್ತು. ಸೊ ನಾನು ಹೇರ್ ಆಯಿಲ್ನ ನಾನೇ ಪ್ರಿಪೇರ್ ಮಾಡ್ಕೋತೀನಿ. ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಕೆಳಗಡೆ ನಾನು ಹೋಗ್ತಾಯಿದ್ದೀನಿ. ಒಂದು ಸ್ವಲ್ಪ ದಾಸವಾಳದ ಹೂವು ಮತ್ತು ದಾಸವಾಳದ ಎಲೆ ಕಿತ್ಕೊಂಡು ಬರೋಣ ಅಂಥೇಳಿ. ಸೊ ನಾನು ಹೇರ್ ಆಯಿಲ್ಗೆ ಏನೆಲ್ಲ ಹಾಕ್ಬಿಟ್ಟು ಪ್ರಿಪೇರ್ ಮಾಡ್ಕೋತೀನಿ ಅಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಎಷ್ಟೊಂದು ದಾಸವಾಳ ಬಿಟ್ಟಿದೆ. ಇದನ್ನು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕಲರ್ಫುಲ್ಲಾಗಿ. ನಾನು ಇವಾಗ ಇಷ್ಟು ಹೇರ್ ಆಯಿಲ್ಗೆ ಅಂತ ಕಿತ್ಕೊಂಡಿದ್ದೀನಿ, ಹೂವು ಮತ್ತು ಲೀಫನ್ನ. ನಾನಿವಾಗ ಹೇರ್ ಆಯಿಲ್ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಇದು ಈರುಳ್ಳಿ ಬೀಜ ಅಂತ ಹೇಳಿ ಸಿಗುತ್ತೆ, ಆನ್ಲೈನಲ್ಲಿ ನಾನು ತರಿಸ್ಕೊಂಡಿದ್ದೆ. ಸ್ವಲ್ಪ ಮೆಂತೆಕಾಳು ಮತ್ತು ಇದು ಬಂದುಬಿಟ್ಟು ರೋಸ್ಮೇರಿ, ಅದನ್ನು ಕೂಡ ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ. ಇದೆಲ್ಲನೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ ಹೇರ್ ಆಯಿಲ್ ಕಾಯಿಸೋದಕ್ಕೆ ಅಂತ ಹೇಳಿನೇ ಇದೆಲ್ಲನೂ ತೊಗೊಂಡಿದ್ದೀನಿ. ಮತ್ತು ಮಿಕ್ಸರ್ ಜಾರ್ಗೆ ದಾಸವಾಳ ಹೂವು ಮತ್ತು ದಾಸವಾಳ ಎಲೆ ಮತ್ತು ಕರಿಬೇವು ಮತ್ತು ಆಲೋವೆರಾ ಹಾಕೋತಾ ಇದ್ದೀನಿ. ಸೊ ಇಷ್ಟನ್ನು ನಾನು ಮಿಕ್ಸಿಗೆ ಹಾಕೊಬರ್ತೀನಿ. ಈ ಥರ ಕೆಲಸಗಳೆಲ್ಲ ನಾನು ಆಲ್ಮೋಸ್ಟ್ ಸಂಡೇನೇ ಮಾಡ್ಕೋತೀನಿ. ನಂಗೆ ಫ್ರೀ ಇರುತ್ತಲ್ವ ಸಂಡೇ, ಸೊ ಅದಕ್ಕೆ.
ಸೊ ನಾನಿವಾಗ ಹೇರ್ ಆಯಿಲ್ ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೋತಾ ಇದ್ದೀನಿ. ನಾನಿವತ್ತು 1 ಲೀಟ್ರು ಆಯಿಲ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ 1 ಲೀಟ್ರು ಆಯಿಲ್ ಪ್ರಿಪೇರ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಅಂತಂದರೂ ಒಂದು 2 ಮಂತ್ಸ್ ಎಲ್ಲ ನಂಗೆ ಬರುತ್ತೆ. ಸ್ವಲ್ಪ ಕಡ ಬಿಸಿ ಆದಮೇಲೆ ನಾನು ಈ ಥರ 1 ಲೀಟ್ರು ಆಯಿಲೆಲ್ಲ ಇದಕ್ಕೆ ಹಾಕ್ಕೊಂಡೆ. ನಾನು ಆಲ್ರೆಡಿ ಹೇರ್ ಆಯಿಲ್ ಪ್ರಿಪ್ರೇಷನ್ ಇಂಗ್ರೀಡಿಯೆಂಟ್ಸ್ ತೋರಿಸುವಾಗ ನಾನು ನೆಲ್ಲಿಕಾಯಿನ ಮಿಸ್ ಮಾಡಿಬಿಟ್ಟಿದ್ದೆ. ಸೊ ಇವಾಗ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲನೂ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೆಲ್ಲಿಕಾಯಿ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಒಂದು 2-3 ನೆಲ್ಲಿಕಾಯಿನ ನಾನು ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಮಿಕ್ಸರಲ್ಲಿ ತೊಗೊಂಡಿರೋದನ್ನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ನಾವು ಈ ಆಯಿಲ್ನ ಸ್ವಲ್ಪ ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕು, ಯಾಕಂದರೆ ಸೊಪ್ಪು ಎಲ್ಲ ಮಿಕ್ಸಿಗೆ ಹಾಕಿರ್ತೀವಿ ಅಲ್ಲ, ಹೈ ಫ್ಲೇಮಲ್ಲಿ ಕುದಿಸಿದ್ರೆ ಅದು ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ. ಹಾಗಾಗಿ ನಾವು ಲೋ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ಇದು ಚೆನ್ನಾಗಿ ಪ್ರಿಪೇರ್ ಆಗುತ್ತೆ. ನಾನು ಕೂಡ ಲೋ ಫ್ಲೇಮಲ್ಲೇ ಇದನ್ನು ಕುದಿಸ್ತಾ ಇದ್ದೀನಿ. ಒಂದು 45 ಮಿನಿಟ್ಸ್ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಇದು ಫುಲ್ ಕುದಾದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ 45 ಮಿನಿಟ್ಸ್ ನಾನು ಕುದಿಯೋದಕ್ಕೆ ಬಿಟ್ಟಿದ್ದೆ. ಈ ರೋಸ್ಮೇರಿ ಎಲ್ಲ ಗ್ರೀನ್ ಕಲರ್ ಇದ್ದಿದ್ದು ಒಂಥರ ಬೇರೆ ಕಲರೆಲ್ಲ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ನೆಲ್ಲಿಕಾಯಿ ಕೂಡ ಅಷ್ಟೇ ಬ್ರೌನ್ ಕಲರ್ ಆಗಿಬಿಟ್ಟಿದೆ. ನಾನು ನಿಮಗೆ ತೋರಿಸ್ತೀನಿ. ಆಯಿಲ್ ನೋಡಿ ಎಷ್ಟು ಗ್ರೀನ್ ಕಲರ್ ಥರ ಕಾಣಿಸ್ತಾ ಇದೆ. ಅಂದರೆ ಸೊಪ್ಪು ಎಲ್ಲ ಹಾಕಿದೆ ಅಲ್ವಾ, ಅದೆಲ್ಲನೂ ಕುದ್ಬಿಟ್ಟು ಈ ಥರ ಆಗಿದೆ. ಸೊ ಇದ್ರ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಒಂದ್ಸಲ ಮನೇಲಿ ಮಾಡಿದ್ರೆ ನಿಮಗೆ ಇದ್ರ ಫ್ರೇಗ್ರೆನ್ಸ್ ಗೊತ್ತಾಗುತ್ತೆ. ನೋಡಿ, ನೆಲ್ಲಿಕಾಯಿ ಯಾವ ಥರ ಬ್ರೌನಿಷ್ ಆಗಿದೆ ಅಂತ.
ಇದು ಈ ಥರ ಚೆನ್ನಾಗಿ ಕುಕ್ ಆಗಬೇಕು, ಹಾಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಆಯಿಲ್ ಅಂತ. ಇವತ್ತು ಸಂಡೇ ಅಲ್ವಾ, ಸಂಡೇ ಸ್ಪೆಷಲ್ ಏನಾದರೂ ಮಾಡಲೇಬೇಕಲ್ವಾ? ಸೊ ಹಾಗಾಗಿ ನನ್ನ ರೂಮ್ಮೇಟ್ ಹೋಗ್ಬಿಟ್ಟು 1 kg chicken ತೊಗೊಂಬಂದಿದ್ಲು. ಅದಕ್ಕೆ ಇವಾಗ 1 kg ಚಿಕನ್ಗೆ 1-2 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಜೊತೆಲಿ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ಕೂಡ ಹಾಕ್ತೀನಿ ನಾನು. ಮೊಸರು ಹಾಕಿದ್ರೆ ಇದೊಂದು ಸ್ವಲ್ಪ ಸ್ಮೂತಾಗಿ ಬರುತ್ತೆ. ನೆಕ್ಸ್ಟ್ ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕಿದು. ಮ್ಯಾರಿನೇಟ್ ಆದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡ್ತಾಯಿರೋದು. ಇದನ್ನೆಲ್ಲ ಈ ಥರ ಸೇರಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಫ್ರೀಝರಲ್ಲಿ ಕೂಡ ಇಟ್ಕೋತೀನಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಂತೂ ಯಾವಾಗಲೂ ಚಿಕನ್ ಮಾಡಬೇಕು ಅಂತಂದರೆ ಈ ಥರನೇ ಮುಂಚೆನೇ ಚಿಕನ್ಗೆ ಮಸಾಲ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡ್ತೀನಿ. ಆಲ್ಮೋಸ್ಟ್ ಚಿಕನ್ನ ಹೋಗಿ ಫ್ರೀಝರಲ್ಲಿ ಇಟ್ಟು ಬರ್ತೀನಿ. ಅದಾದಮೇಲೆ ನಾನು ಸ್ವಲ್ಪ ಚಿಕನ್ಗೆ ಏನೇನು ಬೇಕು ಎಲ್ಲ ತರಕಾರಿ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ನಾನು ಹೋಗ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಬಂದೆ. ಸೊ ಇವಾಗ ಸ್ಟವ್ ಮೇಲೆ ತವಾ ಇಟ್ಬಿಟ್ಟು ತವಾಗೆ ನಮಗೆ ಚಿಕನ್ ಮಾಡಲಿಕ್ಕೆ ಏನೆಲ್ಲ ಬೇಕೋ ಅದೆಲ್ಲನೂ ನಾನು ರೆಡಿ ಮಾಡ್ಕೊಂಡಿದ್ದೆ. ಸೊ ಫಸ್ಟ್ಗೆ ನಾನು ಚಿಲ್ಲಿ ಮತ್ತು ಆನಿಯನ್ ಮತ್ತು ಟೊಮೊಟೊ, ನೆಕ್ಸ್ಟ್ ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನೆಕ್ಸ್ಟ್ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ನಾನು ಕಟ್ ಮಾಡಿ 2 ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೆ. ಅದೆಲ್ಲನೂ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ ಆಯಿಲಲ್ಲಿ. ಅದೊಂಥರ ಚೆನ್ನಾಗಿ ಬರುತ್ತೆ ಟೇಸ್ಟು, ಹಸಿ ಹಸಿ ಫೀಲ್ ಬರಲ್ಲ ಅಂತೇಳಿ ನಾನು ಮುಂಚೆನೇ ಸ್ವಲ್ಪ ಎಲ್ಲನೂ ರೋಸ್ಟ್ ಮಾಡ್ಕೋತೀನಿ ಈ ಥರ ಪ್ಯಾನಲ್ಲಿ ಹಾಕ್ಕೊಂಡು. ಸೊ ನೀವೆಲ್ಲ ಹೇಗೆ ಪ್ರಿಪೇರ್ ಮಾಡ್ತೀರಾ? ನೀವು ಯಾರಾದರೂ ಇದೇ ಥರ ಚಿಕನ್ನ ಪ್ರಿಪೇರ್ ಮಾಡೋರಿದ್ದರೆ ನನಗೆ ಕಮೆಂಟ್ ಮಾಡಿ. ಅದೆಲ್ಲನೂ ಸ್ವಲ್ಪ ರೋಸ್ಟ್ ಅದಾದಮೇಲೆ ನೆಕ್ಸ್ಟ್ ನಾನು ಈ ಸೊಪ್ಪು ಹಾಕ್ಕೊತಿದ್ದೀನಿ. ಈ ಸೊಪ್ಪು ಬೇಗನೆ ಫ್ರೈ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಇದನ್ನು ಲಾಸ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಈ ಥರ ಬಾಡಿಸ್ಕೋತೀನಿ.
ಇದನ್ನು ಒಂದು ಸ್ವಲ್ಪ ನಾನು ಮಿಕ್ಸರ್ಗೆ ಹಾಕಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಡ್ತೀನಿ. ಸೊ ನಾನು ನೆಕ್ಸ್ಟು ಮತ್ತೆ ಅದೇ ಪ್ಯಾನ್ ಇಟ್ಕೊಂಡು ಅದಕ್ಕೆ 1-2 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ನಾನು ಮುಂಚೆನೇ ಕಟ್ ಮಾಡಿಟ್ಟಿರೋ ಆನಿಯನ್ ಇತ್ತು, ಆ ಆನಿಯನ್ನ ಕೂಡ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಲ್ಮೋಸ್ಟ್ ಇದು ಒಂದು ಪಿಂಕಿಶ್ ಕಲರ್ ಆಗೋ ತನಕ ನಾನು ಫ್ರೈ ಮಾಡ್ಕೊತೀನಿ. ಆಲ್ಮೋಸ್ಟ್ ನಾನು ಮಾಡುವಾಗೆಲ್ಲ ಚಿಕನ್ನ ಇದೇ ಥರ ಫ್ರೈ ಮಾಡ್ಕೊತೀನಿ, ಇಲ್ಲಾಂದರೆ ಸಮ್ಟೈಮ್ಸ್ ನಾನು ಸಾಂಬಾರು ಮಾಡಿಬಿಡ್ತಿದ್ದೀನಿ. ಇವತ್ತು ನಾನು ಕರಿ ಮಾಡ್ತಿರೋದ್ರಿಂದ ನಾನು ಇದನ್ನು ಸ್ವಲ್ಪ ಗ್ರೇವಿ ಟೈಪ್ ಸಿಗಲಿ ಅಂಥೇಳಿ ಹಾಕಿ ಬಾಡಿಸ್ಕೊತಿದ್ದೀನಿ. ನೆಕ್ಸ್ಟ್ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅಲ್ವಾ ಚಿಕನ್ನು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಚಿಕನ್ಗೆ ಎಷ್ಟು ಚೆನ್ನಾಗೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ ಚಿಕನ್ಗೆ. ಸೊ ಈ ಥರ ನಾವು ಮುಂಚೆನೇ ಪ್ರಿಪೇರ್ ಮಾಡಿ ಸ್ವಲ್ಪ ಮ್ಯಾರಿನೇಟ್ ಮಾಡೋದ್ರಿಂದ
ಮಸಾಲ ಚೆನ್ನಾಗಿ ಚಿಕನ್ಗೆಲ್ಲ ಮಿಕ್ಸ್ ಆಗುತ್ತೆ. ಇವಾಗ ನಾನು ಆನಿಯನ್ ಕೂಡ ಪಿಂಕಿಶ್ ಆಗಿತ್ತು, ಇವಾಗ ಚಿಕನ್ ಕೂಡ ಹಾಕಿದ್ದೀನಿ ಅಲ್ವಾ, ಇದೆಲ್ಲನೂ ನಾನು ಒಂದು 10-15 ಮಿನಿಟ್ಸ್ ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಚಿಕನ್ನ ನಾವು ಮುಂಚೆನೇ ಈ ಥರ ಬೇಯಿಸ್ಕೊಳ್ಳೋದ್ರಿಂದ ನಾವು ನೆಕ್ಸ್ಟು ಮಸಾಲ ಹಾಕ್ತೀವಲ್ಲ, ಅದು ಕೂಡ ಫ್ರೈ ಮಾಡ್ಕೊಂಡಿರೋ ಮಸಾಲ ಆಗಿರೋದ್ರಿಂದ ಅದರಲ್ಲೂ ಹಸಿ ವಾಸನೆ ಇರೋದಿಲ್ಲ. ಸೊ ನಾವು ಚಿಕನ್ನೇ ಈ ಥರ ಎಲ್ಲ ಫ್ರೈ ಮಾಡ್ಕೊಂಡು ಆದಾದಮೇಲೆ ನಾವು ಮಸಾಲ ಹಾಕಿ
ಒಂದು 7 ಮಿನಿಟ್ಸ್ ನಾವು ಫ್ರೈ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ. ನೋಡಿ, ಚಿಕನ್ ಎಷ್ಟು ಬೇಗ ನೀರೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಇವಾಗ ನಾನು ಇದಕ್ಕೆ ಮಸಾಲ ಎಲ್ಲ ಹಾಕ್ತೀನಿ. ನಾನು ಮಿಕ್ಸರ್ಗೆ ಹಾಕ್ಕೊಂಡು ಬಂದಿದ್ದೆ ಅಲ್ವಾ, ಆ ಮಸಾಲೆನೇ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಅದು ಎಷ್ಟು ಗ್ರೀನ್ ಕಲರ್ ಆಗಿದೆ, ಗ್ರೀನಿಶ್ ಥರ ಕಾಣಿಸ್ತಾ ಇದೆ. ಸೊ ನಾನು ಇವತ್ತು ಮಾಡ್ತಾ ಇರೋದು ಗ್ರೀನ್ ಕರಿ, ಓಕೆನಾ. ಅದಕ್ಕೆ ನಾನು ಇದಕ್ಕೇನು ಖಾರದ ಪುಡಿ ಅಷ್ಟು ಯೂಸ್ ಮಾಡಿಲ್ಲ. ನಾನು ಮ್ಯಾರಿನೇಟಿಗೆ 2 ಸ್ಪೂನ್ ಹಾಕಿದ್ದೆ ಅಲ್ವಾ, ಅಷ್ಟೇ ಹಾಕಿರೋದು. ಆಲ್ಮೋಸ್ಟ್ ನಾನು ಮಿಕ್ಸರ್ಗೆ ಏನೆಲ್ಲ ಹಾಕಿದ್ದೀನಿ ಅಂತ ನೀವು ನೋಡ್ಕೊಂಡಿದ್ದೀರ. ನಂಗೆ ಈ ಥರ ಮಾಡೋದು ತುಂಬ ಟೇಸ್ಟ್ ಇರುತ್ತೆ, ಜಾಸ್ತಿ ಮಸಾಲ ಮಸಾಲ ಫೀಲು ಅನಿಸಲ್ಲ. ಆರಾಮ್ಸೆ ಏನಿಲ್ಲ ಅಂತಂದರೂ ಒಂದು 2 ಟೈಮ್ಸ್ಗೆಲ್ಲ ಇದನ್ನು ತಿನ್ಕೊಬಿಡ್ಬೋದು. ಮಸಾಲ ಹಾಕಾದ್ಮೇಲೆ ನಾನು ಚೆನ್ನಾಗಿ ಇದನ್ನು ಈ ಥರ 2-3 ಟೈಮ್ಸು ಚೆನ್ನಾಗಿ ತಿರುಗಿಸ್ಕೊತೀನಿ, ಯಾಕಂತಂದರೆ ತಳ ಹತ್ಕೋಬಾರ್ದು ಅಂತೇಳಿ. ನಾನು ಯೂಸ್ ಮಾಡ್ತಾ ಇರೋದು ನಾನ್ ಸ್ಟಿಕ್ ತವಾ ಆಗಿರೋದ್ರಿಂದ ಅಷ್ಟು ಬೇಗ ಇದು ತಳ ಹತ್ಕೊಳ್ಳಲ್ಲ. ನಾನಿವಾಗ ಚಿಕನ್ನ ಸ್ವಲ್ಪ ಬೇಯೋದಕ್ಕೆ ಬಿಡ್ತೀನಿ ಮಸಾಲ ಜೊತೆಗೆ. ಇದು ಬೆಂದು ಆಯಿಲೆಲ್ಲ ಬಿಟ್ಕೊಂಡಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ನಾನು ಮಾಡ್ತಾ ಇರೋದು ಕರಿ ಆಗಿರೋದ್ರಿಂದ ಇದಕ್ಕೆ ನಾನೇನು ನೀರನ್ನ ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ. ಸ್ವಲ್ಪ ಇದು ಮಿಕ್ಸರ್ ಜಾರಲ್ಲಿ ಉಳಿದಿರೋದನ್ನ ಹಾಕೋತಾ ಇದ್ದೀನಿ. ನಿಮಗೇನಾದರೂ ನೀರು ಜಾಸ್ತಿ ಬೇಕು ಅಂದರೆ ನೀವು ಮಿಕ್ಸ್ ಮಾಡ್ಕೋಬೋದು. ನಾನು ಇದನ್ನು ಕರಿ ಮಾಡ್ತಿರೋದ್ರಿಂದ ನಾನು ಮಿಕ್ಸ್ ಮಾಡ್ಕೋತಾ ಇಲ್ಲ. ಆಲ್ರೆಡಿ ಚಿಕನಲ್ಲೇ ಸ್ವಲ್ಪ ನೀರು ಮಿಕ್ಕಿತ್ತಲ್ವ, ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಹಾಫ್ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಬೇಯಬೇಕು. ಇದು ಕುದೀತಾ ಕುದೀತಾ ಸ್ವಲ್ಪ ಕನ್ಸಿಸ್ಟೆನ್ಸಿ ಕಡಿಮೆ ಆಗುತ್ತೆ, ಫ್ರೈ ಥರನೇ ಇರುತ್ತೆ. ನನಗೆ ಕೊರಿಯಂಡರ್ ಸೊಪ್ಪು ತುಂಬ ಇಷ್ಟ. ಸೊ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, because ನನ್ನ ಫ್ರೆಂಡು ಇದು ಸ್ವಲ್ಪ ಹಸಿ ಹಸಿ ಇದ್ದರೆ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಇದು ಕುದೀತಾ ಇರುವಾಗಲೇ ಹಾಕಿದರೆ ಇದು ಕೂಡ ಸ್ವಲ್ಪ ಬೇಯುತ್ತೆ ಅಲ್ವಾ, ಹಾಗಾಗಿ ಇದನ್ನು ಕೂಡ ಹಾಕಿ ನಾನೊಂದು 20 ಮಿನಿಟ್ಸ್ ಇದನ್ನು ಹೀಗೆ ಬಿಟ್ಬಿಡ್ತೀನಿ. ನೋಡಿ, ಚಿಕನ್ ಎಲ್ಲ ರೆಡಿ ಆದಮೇಲೆ ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ಇದನ್ನು ಚಪಾತಿ ಜೊತೆ ಆದರೂ ತಿನ್ಬೋದು, ಇಲ್ಲ ಪರೋಟ ಜೊತೆ ಆದರೂ ತಿನ್ಬೋದು. ನಾನಿವತ್ತು ಚಿಕನ್ ಜೊತೆಗೆ ಕುಷ್ಕ ರೈಸ್ ಕೂಡ ಮಾಡಿದ್ದೀನಿ. ನನಗೆ ಇವತ್ತು ಕುಷ್ಕ ರೈಸ್ ರೆಸಿಪಿ ಶೇರ್ ಮಾಡಲಿಕ್ಕಾಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಮ್ಯಾರಿನೇಟ್ ಮಾಡೋದ್ರಿಂದ ಚಿಕನ್ ಸ್ವಲ್ಪ ತುಂಬ ಚೆನ್ನಾಗಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕುಷ್ಕ ರೈಸ್ ಕೂಡ ಮಾಡ್ಕೊಂಡಿದ್ವಿ ನಾವು. ತುಂಬ ದಿನ ಆಗಿತ್ತಲ್ವ ರೂಮಲ್ಲಿ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇನ್ ಕೇಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.
ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.